Hi everyone, welcome to my YouTube channel. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ದುರ್ಗಾದೇವಿಗೆ rachana ಹೇಳ್ತಾಳೆ, ಯಾರು ನೀವು? ಈ ಮುಂಚೆ ನಾನು ಇಲ್ಲೆಲ್ಲೂ ನೋಡಿಲ್ವಲ್ಲ. ಆಗ ದುರ್ಗಾದೇವಿ ಹೇಳ್ತಾಳೆ, ಹೌದಾ, ನೋಡಿಲ್ವಾ? ಸರಿಯಾಗಿ ನೆನ್ಪು ಮಾಡ್ಕೊ, ಈಗ ನೀನು ನಿಂತಿರೋದು ನನ್ನ ಮುಂದೆನೆ. rachana ಹೇಳ್ತಾಳೆ, ನಿಮ್ಮ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ. ನಗುತ್ತಾ ದುರ್ಗಾದೇವಿ ಹೇಳ್ತಾಳೆ, ಕಲಿಯುಗದ ದೈವಿ ನೀನು, ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಿಂತ್ಕೋ ಅಂತ ಬೇಡ್ಕೊಂಡೆ, ಅದಕ್ಕೆ ಬಂದಿದ್ದೀನಿ. ರಚನನ್ಗೆ ದುರ್ಗಾ ಮಾತೆ ಹೇಳಿದ ಮಾತನ್ನ ಕೇಳಿ ಆಶ್ಚರ್ಯಚಕಿತಳಾಗಿರ್ತಾಳೆ. ಆಗ ದುರ್ಗಾದೇವಿ ನಗುತ್ತಾ ಹೇಳ್ತಾರೆ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಬೇಡ್ಕೊಳ್ಳೋದು ಅದನ್ನೇ ತಾನೇ. ಬದುಕೇ ಒಂದು ಯುದ್ಧ, ಸಮಸ್ಯೆಗಳು ಅಲೆಗಳ ಹಾಗೆ ಬಂದು ತಾಕ್ತಾನೇ ಇರುತ್ತೆ. ನಿರಂತರವಾಗಿ ಅದನ್ನು ಹೆದರ್ಸ್ತಾ ಹಿಂದಕ್ಕೆ ತಳ್ತಾನೇ ಇರಬೇಕು. ಸಮಯ ಬರಲಿ ಅಂತ ಕಾಯ್ತಾ ನಿಂತರೆ ಅದು ನಮ್ಮನ್ನು ಮುಳುಗಿಸ್ಬಿಡುತ್ತೆ. ಚಿಕ್ಕ ವಯಸ್ಸಲ್ಲೇ ತುಂಬ ತಿಳಿದೋರ್ ಥರ ಮಾತಾಡ್ತಾ ಇದ್ದಾಳೆ ಅಂತ ಅನಿಸ್ತಾ ಇದೀಯಾ? ಕುರುಕ್ಷೇತ್ರದಲ್ಲಿ ನಿಂತಾಗ ಅರ್ಜುನನ ಪರಿಸ್ಥಿತಿ ಯಾವ ರೀತಿ ಇತ್ತೋ ನಿನ್ನ ಪರಿಸ್ಥಿತಿನೂ ಅದೇ ರೀತಿ ಇದ್ದ ಹಾಗಿದೆ. ನಾನು ನನ್ನವ್ರ ಜೊತೆನೇ ಯುದ್ಧ ಮಾಡಬೇಕಾ? ಯಕಶ್ಚಿತ್ ಒಂದಷ್ಟು ಭೂಮಿಗೋಸ್ಕರ ನಾನು ನನ್ನವ್ರನ್ನೇ ಬಲಿ ತಗೋಬೇಕಾ? ನಾಳೆ ದಿನ ಜನ ನನ್ನ ಬಗ್ಗೆ ಏನು ಮಾತಾಡ್ತಾರೆ? ಸಂಬಂಧಗಳಿಗಿಂತ ಭೂಮಿನೇ ಹೆಚ್ಚಾಯಿತು ಅಂತ ನನ್ನ ಬಗ್ಗೆ ಚುಚ್ಚುವಾಗಿ ಮಾತಾಡೋದಿಲ್ವಾ? ಈ ರೀತಿ ನಾನಾ ಗೊಂದಲಗಳು ಅರ್ಜುನನ್ಗೂ ಕಾಡ್ತಾ ಇತ್ತು. ಆಗ Krishna ಪರಮಾತ್ಮ ಏನು ಹೇಳ್ದ ಗೊತ್ತಾ? ನಿನ್ನ ಯುದ್ಧ ನಿನ್ನವ್ರ ವಿರುದ್ಧ ಅಲ್ಲ, ಅಧರ್ಮದ ವಿರುದ್ಧ, ದುಷ್ಟತನದ ಮೇಲೆ, ಅರಿಷಡ್ ವರ್ಗಗಳ ಮೇಲೆ. ಇಲ್ಲಿ ಸತ್ಯ ಗೆಲ್ಲಬೇಕು, ಧರ್ಮ ನೆಲೆಸ್ಬೇಕು ಅಂದರೆ ಇದು ಈಗ ಅನಿವಾರ್ಯ. ಅದೇ ಅರ್ಜುನನ ಸ್ಥಿತಿಯಲ್ಲಿ ನೀನು ನಿಂತಿದೀಯ, ಅದೇ ಗೊಂದಲದಲ್ಲಿದ್ದೀಯ. ಧರ್ಮ ನೆಲೆ ನಿಲ್ಲಬೇಕು ಅಂದರೆ ದೂಷಣೆಗೆ ಹೆದರ್ಕೋಬಾರ್ದು, ಹೋರಾಡಬೇಕು, ಜಯಿಸಬೇಕು. ನೀನು ಜಯಿಸ್ತೀಯ. ಮಾರ್ಗದರ್ಶನ ಮಾಡು ಅಂದೆ, ಮಾಡ್ತಿದ್ದೀನಿ. ಇಷ್ಟಕ್ಕೆ ಇವಳು ಇಷ್ಟೆಲ್ಲ ಮಾತಾಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇದೀಯಾ? ನೀನೇನು ಅನ್ಕೊಂಡಿದೀಯೋ ಅದ್ರ ಪ್ರಕಾರ ನೀನು ಧೈರ್ಯವಾಗಿ ಮುನ್ನುಗ್ಗು. ವಿಜಯದಶಮಿ ದಿನ ನಿನಗೆ ವಿಜಯ ಸಿಕ್ಕೇ ಸಿಗುತ್ತೆ. ದೇವಿ ದುರ್ಗಮ್ಮ ಮಾತಾಡಿದ ಮಾತನ್ನ ಕೇಳಿ rachana ಹೇಳ್ತಾಳೆ, ನೀವು ಯಾರು ಅಂತಾನೆ ಗೊತ್ತಿಲ್ಲ, ಚಿಕ್ಕವರು ದೊಡ್ಡವರು, ಆದರೆ ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಮನೋಬಲ ಗಟ್ಟಿಯಾಗ್ತಾ ಇದೆ, ನೂರು ಆನೆ ಬಲ ಸಿಕ್ಕೋ ಹಾಕ್ತಿದೆ, ಎಂಥ ಸಮಸ್ಯೆಗಳನ್ನು ಧೈರ್ಯವಾಗಿ ಮಾಡಬೇಕು ಅನ್ನೋ ಛಲ ಮೂಡ್ತಾ ಇದೆ. ತಾಯಿ ದುರ್ಗಮ್ಮ rachana ಮೇಲೆ ಕೈ ಇಟ್ಟು ವಿಜಯೀ ಭವ ಅಂತ ಹೇಳ್ತಾಳೆ. rachana ದುರ್ಗಾ ಅಮ್ಮನಿಗೆ ಹೇಳ್ತಾಳೆ, ನವರಾತ್ರಿ ಸಮಯದಲ್ಲಿ ಈ ತಾಯಿ ಮುಂದೆ ಒಳ್ಳೆ ಮಾತುಗಳನ್ನು ಆಡಿದ್ದೀರಾ, ನೀವು ಖಂಡಿತ ನಮ್ಮನೆಗೆ ಕುಂಕುಮಕ್ಕೆ ಬರಬೇಕು. ಮಾತೆ ದುರ್ಗಮ್ಮ ಹೇಳ್ತಾಳೆ, ಸಮಯ ಬಂದಾಗ ಖಂಡಿತ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ rachana ದೇವರಿಗೆ ಕೈ ಮುಗಿದ್ಬಿಟ್ಟು ಆ ಕಡೆ ನೋಡಿದಾಗ ತಾಯಿ ದುರ್ಗಮ್ಮ ಮಾಯ ಆಗ್ಬಿಡ್ತಾರೆ. ತಕ್ಷಣಕ್ಕೆ ಆ ಕಡೆ ಈ ಕಡೆ ಎಲ್ಲ ಹುಡುಕಾಡ್ತಾಳೆ, ಅವ್ರು ಕಾಣೋದಿಲ್ಲ. ಈ ಕಡೆ ದೇವಸ್ಥಾನದ ಹೊರಗಡೆ ರೌಡಿಗಳು rachana ಫೋಟೋನ ಹಿಡ್ಕೊಂಡು ಅವಳಿಗಾಗಿ ಕಾವಲು ಕಾಯ್ತಾ ಇರ್ತಾರೆ, ಇವಳು ಬಂದರೆ ಅಟ್ಯಾಕ್ ಮಾಡಬೇಕು ಅಂತ. ಅಷ್ಟರಲ್ಲಿ rachana ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾಳೆ. rachana ಇನ್ನೇನು ಕಾರ್ ಹತ್ತು ಕೂತ್ಕೋಬೇಕು, ಅಷ್ಟರಲ್ಲಿ ಹಿಂದೆಯಿಂದ ಹೋಗಿ ಬಾಯಿ ಮುಚ್ಕೊಂಡ್ಬಿಡ್ತಾರೆ. ಅವ್ರನ್ನ ದುಡ್ಬಿಟ್ಟು, ಯಾರೋ ನೀವೆಲ್ಲ ಯಾಕೆ ಅಟ್ಯಾಕ್ ಮಾಡ್ತಾ ಇದ್ದೀರಾ ಅಂತ rachana ಕೇಳಿದಾಗ ರೌಡಿಗಳು ಹೇಳ್ತಾರೆ, ಏನೋ ನೋಡ್ತಾ ಇದ್ದೀರಿ, ಎತ್ತಕ್ಕೊಳ್ಳಿ ಇವಳನ್ನ ಅಂತ ಹೇಳ್ತಾರೆ. ಅಷ್ಟರಲ್ಲಿ rachana ಅವ್ರನ್ನೆಲ್ಲ ತಳ್ಳಿಬಿಟ್ಟು ಓಡೋಕ್ಕೆ ಶುರು ಮಾಡ್ತಾಳೆ. rachana ಓಡಿ ಓಡಿ ಒಂದು ಕಡೆ ಸುಸ್ತಾಗಿ ಕೂತ್ಬಿಡ್ತಾಳೆ. ಅವ್ರ ಹಿಂದೆ ರೌಡಿಗಳು ಬರ್ತಾರೆ. ಆಗ rachana ಹೇಳ್ತಾಳೆ, ಹಣಕ್ಕೋಸ್ಕರ ನನ್ನನ್ನು ಕಿಡ್ನಾಪ್ ಮಾಡಕ್ಕೆ ಬಂದಿದ್ದೀರಾ? ರೌಡಿ ಹೇಳ್ತಾನೆ, ಹೇ ನಿನ್ನ ಕೈ ಕಾಲು ಎತ್ತೋದಕ್ಕೆ ಬಂದಿದ್ದೀನಿ, ಕಾಂಜಿ ಪಿಂಜಿಗಳು ಸಿಕ್ಕರೆ ಬಿಡಲ್ಲ, ಇನ್ ಹೀರೋಯಿನ್ ಸಿಕ್ಕರೆ ಬಿಡ್ತೀವಾ? ಆಗ rachana ಏ ಅಂತ ಕೋಪದಲ್ಲಿ ಅವ್ರ ಕೆನ್ನೆಗೆ ಬಾರಿಸ್ತಾಳೆ. ಯಾವನಾದ್ರೂ ಹತ್ರ ಬಂದ್ರೆ ತಲೆ ತೆಗೆದು ಬಿಡ್ತೀನಿ, ಹೋಗ್ರಿ ಆ ಕಡೆ. ಆಗ ಇನ್ನೊಬ್ಬ ರೌಡಿ ಹೇಳ್ತಾನೆ, ಏ ನಮ್ಮ ಹುಡುಗನಿಗೆ ಹೊಡಿತೀಯ ನೀನು, ನಿನ್ ಕೈ ಕಾಲ್ನ ಮುರಿತೀನಿ ಅಂತ ಹೇಳಿದಾಗ rachana ಹೇಳ್ತಾಳೆ, ಮರ್ಯಾದಾಗಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗ್ರಿ, ನನ್ನ ಗಂಡನಿಗೆ ಏನಾದ್ರೂ ಗೊತ್ತಾದ್ರೆ ನಿಮ್ಮನ್ನ ಜೀವಂತ ಸಹಿತ ಉಳ್ಸಲ್ಲ, ಹೋಗ್ರು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ರೌಡಿ ಹೌದಾ ಹಿಡ್ಕೊಳ್ಳ ಅವ್ರನ್ನ ಅಂತ ಅನ್ನುವಷ್ಟರಲ್ಲಿ rachana ಓಡ್ತಾಳೆ. ಓಡೋ ಓಡಬೇಕಾದ್ರೆ ಹಿಂದೆಯಿಂದ ದೊಣ್ಣೆ ತಗೊಂಡು ರಚನನ ತಲೆಗೆ ಹೊಡೆದ್ಬಿಡ್ತಾರೆ. rachana ತಲೆ ಚಕ್ರ ಬಂದ್ಬಿಟ್ಟು ಕೆಳಗಡೆ ಬಿದ್ದುಬಿಡ್ತಾಳೆ. ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ, ನಾನು ಅಟ್ಯಾಕ್ ಮಾಡ್ಸೋಕ್ಕೆ ರಚನನಿಗೆ ಬಿಟ್ಟಿದ್ದೀನಿ, ಇನ್ನು ಅವಳ ಕತೆ ಮುಗೀತು ಅಷ್ಟೇ ಅಂತ ಯೋಚನೆ ಮಾಡಿಕೊಂಡು ಜೋರಾಗಿ ನಗಾಡೋದಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಕನಕಾಂಬರಿ ಬರ್ತಾಳೆ. ಕನಕಾಂಬರಿ ಹೇಳ್ತಾಳೆ, ನೀನು ಹೀಗೆಲ್ಲ ಆಡೋದು ಯಾರಾದರೂ ನೋಡಿದರೆ ಹೆದರ್ಕೊಂಡು ನಿನ್ನ ಮನೋರೋಗದ ಆಸ್ಪತ್ರೆ ಸೇರಿಸ್ಬಿಡ್ತಾರಷ್ಟೇ. ಅಯ್ಯೋ ದೇವ್ರೇ, ಏನಾಯ್ತಪ್ಪ ಇವಳಿಗೆ? ದೇವಿ ಇನ್ನೂ ಜೋರಾಗಿ ನಗಾಡ್ತಾ ಹೇಳ್ತಾಳೆ, ಅಮ್ಮ ನನಗೇನು ಆಗಿಲ್ಲ, ಅವಳಿಗಾಗುತ್ತೆ ಅಂತ ಹೇಳ್ತಾಳೆ. ಕನಕಾಂಬರಿ ಹೇಳ್ತಾಳೆ, ಅವಳಿಗ ಯಾರಿಗೆ ಏನಾಗುತ್ತೆ ದೇವಿ, ಸರಿಯಾಗಿ ಹೇಳು. ಆಗ ದೇವಿ ಹೇಳ್ತಾಳೆ, ರಚನಾಗೆ ಅವಳ ಕೈಕಾಲು ಮುರಿಯುತ್ತೆ. ಕನಕಾಂಬರಿ ಹೇಳ್ತಾಳೆ, ಅವಳಿಗೆ ಯಾಕೆ ಕೈಕಾಲು ಮುರಿಯುತ್ತೆ? ದೇವಿ ನೀನು ತಪ್ಪು ಮಾಡ್ತಾ ಇದೀಯಾ, ರಚನಾಗ್ ನಮ್ಮನ್ನು ಕಂಡ್ರೆ ಅಷ್ಟಕ್ಕಷ್ಟೇ, ಆದರೆ ಅವಳಿಂದ ಏನು ತೊಂದರೆ ಇಲ್ಲ ಕಣೆ ನಮಗೆ, ನೀನು ಏನೋ ಮಾಡೋಕೆ ಹೋಗಿ ಸಿಕ್ಕಾಕ್ತೀಯಾ ಸಿಕ್ಕಾಕೊಳ್ತೀಯಾ ಅಂತ ಹೇಳ್ತಾಳೆ. ಅದಕ್ಕೆ ದೇವಿ ಹೇಳ್ತಾಳೆ, ಎಷ್ಟು ಇನ್ನೋಸೆಂಟ್ ಆಗಿದೀಯಮ್ಮ ನೀನು, ಅದಕ್ಕೆ ಆ ಜಗದೀಶ್ ಚಂದ್ರ ಅವನ ಪ್ರಾಪರ್ಟಿಲಿ ಒಂದು ಬಿಡಿಗಾಸು ಕೊಡ್ದೇನೆ ನಿನಗೆ ಮುಂಡಾಯಿಸಿರೋದು. rachana ನೀನು ಅಂದ್ಕೊಂಡಿರೋಷ್ಟು ಅಮಾಯಕಿ ಅಲ್ಲ, ನನ್ನ ಮೇಲೆ ಗೊಂಬೆ ಬಿಟ್ಟು ಆತ್ಮದ ಕತೆ ಹೇಳಿಸಿ ಗುರೂಜಿ ಕೈಯಲ್ಲಿ ಹೊಡೆಸಿದ್ದು ಅವಳೇ, ನನ್ನ ಗೊಂಬೆನ ನನ್ನ ವಿರುದ್ಧನೇ ತಿರುಗಿಸ್ಬಿಡ್ತಾಳಂದ್ರೆ ಅವಳು ಅಮಾಯಕಿನಾ? ಹಾಂ? ಆಗ ಕನಕಾಂಬರಿ ಹೇಳ್ತಾಳೆ, ಏನೇ ಇವಳು ಇಷ್ಟು ಭಯಂಕರವಾಗಿದ್ದಾಳೆ, ಹೀಗೆ ಅವಳನ್ನ ಬಿಟ್ಟರೆ ನಮ್ಮ ಬಾಲನ ಹುಡುಕಿ ತೆಗೆದು ಬೆಂಕಿ ಹಚ್ಚೋ ಥರ ಕಾಣಿಸ್ತಾ ಇದೆ. ಆಗ ದೇವಿ ಹೇಳ್ತಾಳೆ, ಅದಕ್ಕೆ ಅವಳಿಗೊಂದು ಗತಿ ಕಾಣಿಸ್ತಾ ಇದ್ದೀನಿ, ಅವಳು ಹೋಗಿರೋ ದೇವಸ್ಥಾನಕ್ಕೆ ರೌಡಿಗಳನ್ನು ಕಳಿಸಿದ್ದೀನಿ, ಅವಳ ಕೈಕಾಲು ಮುರಿದು ಅವಳನ್ನ ಜೀವಂತ ಶವ ಮಾಡಿಬಿಡ್ತಾರೆ. ಲೈಫಲ್ಲಿ ಅವಳು ಮಂಚ ಬಿಟ್ಟು ಎದ್ದೇಳಕ್ಕಾಗದೆ ಒದ್ದಾಡ್ತಾ ಇದ್ರೆ ಸಂಜೀವ ಏನು ಮಾಡ್ತಾನೆ ಹೇಳು?
ಅವಳು ಸೇವೆ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ರೂಮಲ್ಲೇ ಕೂತಿರ್ತಾನೆ. ಆಗ ಕನಕಾಂಬರಿ ಹೇಳ್ತಾಳೆ, ಅಂಥ ಒಂದು ದೃಶ್ಯ ನೋಡೋದಕ್ಕೆ ನಾನು ಕನ್ಸು ಕಾಣ್ತಾ ಇದ್ದೀನಿ ಕಣೆ. ದೇವಿ ಹೇಳ್ತಾಳೆ, ಇಷ್ಟರಲ್ಲೇ ನೋಡ್ತೀಯಾ? ಅಷ್ಟೇ ಅಲ್ಲಮ್ಮ, rachana ಕಣ್ಮುಂದೆನೇ ಸಂಜೀವನ್ ಹೆಣ ಎತ್ತುತ್ತೀನಿ, ಅದೇ ಕಣ್ಮುಂದೆನೇ Krishna ನ ಚಟ್ಟ ಹತ್ತಿಸ್ತೀನಿ. ಅದಾದಮೇಲೆ ಪದ್ಮಜನಿಗೆ ಹೇಗೆ ಟಾರ್ಚರ್ ಕೊಡ್ತಿದ್ನೋ ಅದೇ ಥರ ರಚನನಿಗೂ ದಿನಾ ಟಾರ್ಚರ್ ಕೊಡ್ತೀನಿ. ಈ ಕಡೆ rachana ತಲೆಗೆ ಪೆಟ್ಟು ಬಿದ್ದು ಕೆಳಗಡೆ ಬಿದ್ದಿರ್ತಾಳೆ. ಇನ್ನೇನು ರೌಡಿಗಳು ಕಾಲಿಗೆ ಹೊಡಿಬೇಕು ಅಷ್ಟರಲ್ಲಿ ತಾಯಿ ದುರ್ಗಾ ಮಾತೆ ಬಂದ್ಬಿಟ್ಟು ಅಡ್ಡ ಹಿಡಿತಾಳೆ. ಅವರಿಗೆ ಹೇಗೆ ಬೇಕೋ ಹಾಗೆ ಅವಳೇ ಕುಣಿಸ್ತಾಳೆ, ಚೆನ್ನಾಗಿ ಹೊಡಿತಾಳೆ ದೇವಿ. ಆ ರೌಡಿಗಳು ಒಬ್ರಿಗೊಬ್ರು ಅವ್ರವ್ರಿಗೆ ಅವರೇ ಹೊಡ್ಕೊಂಡು ಅಲ್ಲಿ ಹೆದರ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತಾರೆ. ಇದನ್ನು ನೋಡಿ ದುರ್ಗಾಮಾತೆ ಮಜಾ ತಗೊತಾ ಇರ್ತಾಳೆ. ರೌಡಿಗಳೆಲ್ಲ ಹೋದಾದ್ಮೇಲೆ rachana ಬಿದ್ದಿರೋ ಸ್ಥಳಕ್ಕೆ ತಾಯಿ ದುರ್ಗಾಮಾತೆ ಬಂದು ಅವಳ ತಲೆನ ಸವರ್ತಾಳೆ. ಆಗ ರಚನನಿಗೆ ಎಚ್ಚರ ಆಗುತ್ತೆ. ನಿಧಾನಕ್ಕೆ ಹೇಳ್ತಾಳೆ rachana. rachana ಹೇಳ್ತಾಳೆ, ನೀವು ರೌಡಿಗಳು? ತಾಯಿ ದುರ್ಗಾಮಾತೆ ಹೇಳ್ತಾಳೆ, ಬುದ್ಧಿ ಹೇಳದೆ ಹೊರಟೋದ್ರು. ಆಗ rachana ಹೇಳ್ತಾಳೆ, thank you thank you so much, ನೀವು ಹೇಗೆ ಇಲ್ಲಿ ಅಂತ ಕೇಳಿದಾಗ ತಾಯಿ ದುರ್ಗಾಮಾತೆ ಹೇಳ್ತಾಳೆ, ಆಗಲೇ ಹೇಳಿದ್ನಲ್ಲ ಸರಿಯಾದ ಸಮಯಕ್ಕೆ ಬಂದೇ ಬರ್ತೀನಿ ಅಂತ ಬಂದೆ ಅಷ್ಟೇ. ಆಗ rachana ಹೇಳ್ತಾಳೆ, ನೀವು ದೇವ್ರ ಹಾಗೆ ಬಂದು ನನ್ನನ್ನು ಕಾಪಾಡಿಬಿಟ್ರಿ, ನೀವೇನಾದರೂ ಬರದೇ ಹೋಗಿದ್ರೆ ನಾನು ಏನಾಗ್ಬಿಡ್ತಿದ್ನೋ ಏನೋ. ತಾಯಿ ದುರ್ಗಾಮಾತೆ rachana ಕಣ್ಣೀರನ್ನು ಒರೆಸಿ ಹೇಳ್ತಾರೆ, ಸವಾಲುಗಳು ಬರ್ತಾನೆ ಇರುತ್ತೆ, ಹೆದರ್ಸ್ಬೇಕು, ಜಯಿಸ್ಬೇಕು, ಎದೆಗುಂದಬಾರ್ದು. ನಾನಿದ್ದೀನಲ್ಲ ನಿನ್ನ ಜೊತೆ, ಇನ್ನೇನು ಭಯ ನಿನಗೆ? ನನ್ನನ್ನು ನಿನ್ನ ಧೈರ್ಯ ಅನ್ಕೋ. ಒಂದೊಳ್ಳೆ ಕೆಲಸಕ್ಕೆ ನೂರ ಎಂಟು ವಿಘ್ನಗಳು, ಅದನ್ನು ದಾಟ್ಕೊಂಡು ನಾವು ಅಂದ್ಕೊಂಡದ್ದನ್ನು ಸಾಧಿಸ್ಬೇಕು. ಸಾಧಿಸ್ತೀಯ ಅಲ್ವಾ ಅಂತ ಕೇಳಿದಾಗ rachana ಹೇಳ್ತಾಳೆ, ಹ್ಞೂ ಅಂತ ಹೇಳ್ತಾಳೆ. ಈ ಕಡೆ ದೇವಿ ರಚನಾಗೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಆ ರಚನಾನ ಎತ್ತಿದಾರಂತ ಅಂತ ಕೇಳ್ತಾಳೆ. ದೇವಿ ಹೇಳ್ತಾಳೆ, ಅಮ್ಮ ಕೆಲಸ ಇಷ್ಟೊತ್ತಿಗೆಲ್ಲ ಸುನಾಯಾಸವಾಗಿ ಮುಗ್ದು ಹೋಗಿರುತ್ತೆ, ಅವಳನ್ನ ಯಾರು ಹೊತ್ಕೊಂಬರ್ತಾರೆ, ಹೇಗೆ ಹೊತ್ಕೊಂಬರ್ತಾರೆ ಅಂತ ನೋಡೋದಕ್ಕಂತಲೇ ಇಲ್ಲಿ ಬಂದು ಕಾಯ್ತಾ ಇದ್ದೀನಿ. ಅಷ್ಟರಲ್ಲಿ ಮನೆ ಬೆಲ್ಲಾಗುತ್ತೆ. ಆಗ ಕನಕಾಂಬರಿ ಹೇಳ್ತಾಳೆ, ಆಂಬುಲೆನ್ಸ್ ಸೌಂಡ್ ಬಂದಂಗೈತೆ ದೇವಿ, ರಚನನೇನಾದರೂ ಅದರಲ್ಲಿ ಕರ್ಕೊಂಬಂದಿದ್ದಾರೋ ಹೇಗೋ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ದೇವಿ ಬಾಗಿಲ ಕಡೆ ನೋಡ್ತಾಳೆ. rachana ಬಾಗ್ಲ ಹತ್ರ ಬಂದು ನಿಂತಿರ್ತಾಳೆ. ಅದನ್ನು ನೋಡಿ ದೇವಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.